ರಾಧಿಕಾ ಅವರು ನಮ್ಮನ್ನು ಯಾವಾಗಲೂ ಆದ್ ಆ್ಯಶ್ ಅಂತಲೇ ಕರೆಯೋದು. ಆ್ಯಂಡ್ ಅವ್ರಿಗೆ ಫಸ್ಟ್ ಡೇ ಇಂದಾನೆ ಆದ್ ಯಾರು ಆ್ಯಶ್ ಯಾರು ಅಂತ ಗೊತ್ತು.
ಹ್ಮ್
ಅವರು ಕುತ್ಕೊಂಡು ಡೈನಿಂಗ್ ಟೇಬಲಲ್ಲಿ ಕುತ್ಕೊಂಡಿದ್ರು. ನಾವಿಬ್ಬರು ಮುಖ ಮುಖ ನೋಡಿದ್ವಿ. ಆಮೇಲೆ ರಾಧಿ ಏನೋ ಒಂದು ಕೇಳಕ್ಕಿದೆ ಅಂದ್ವಿ. ಇಷ್ಟೇ ಅಂದಿದ್ದು. She is very sharp, okay, ನಾವು ತುಂಬ
ಹ್ಮ್ ಹ್ಮ್ ಹ್ಮ್
ತುಂಬಾ ಶಾರ್ಪ್, ತುಂಬಾ.
ಇಂಟೆಲಿಜೆಂಟು. ನಾವು ಇಷ್ಟೇ ಕೇಳಿದ್ವಿ, ರಾಧಿ ಏನೋ ಕೇಳಕ್ಕಿದೆ ಅಂದ್ವಿ. ಅವರು ನನಗೆ ಗೊತ್ತಾಯ್ತು ಅಂತಂದ್ರು. ಏನು ಅಂತಂದ್ವಿ. ಅದು ನೀವೇನು ಅನ್ಕೊಂಡಿದ್ದೀರಾ ಅದೇ ಎಸ್ ಅಂತ ಅಂದ್ರು. ಯಶ್ ಅವರು ಅದಕ್ಕೆ ಒಂದು ಆ ಒಂದು ಅವರ ಒಂದು ಕ್ಯಾರೆಕ್ಟರ್ಗೆ ಒಂದು ಹೇಳ್ತಾರೆ ಗೊತ್ತಾ, ಎನ್ಹ್ಯಾನ್ಸ್ ಮಾಡುವಂಥ ಒಂದು ಹಸ್ಬೆಂಡ್. ಯಾಕಂದರೆ ಅವ್ರು ನೋಡ್ಕೊಳ್ಳೋ ರೀತಿ ರಾಧಿಕಾ ಅವ್ರನ್ನ ನಾವು ನೋಡಿದ್ದೀವಿ. Because ಅವರ ಕ್ರಿಸ್ಮಸ್ ಪಾರ್ಟೀಸ್ಗೆ ಅದಕ್ಕೆ ಇದಕ್ಕೆ ಹೋದಾಗ ಲಿಟ್ರಲಿ ಹೆಂಗೆ ಒಂದು ಮಗುನ ನೋಡ್ಕೊಂಡಂಗೆ. ಒಂದಿನ ಏನಾಯಿತು, ಅವ್ರಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟು ಅವ್ರು ಹೇಳ್ಬಿಟ್ರು, ಹೌದು ಅವ್ರು ನನ್ನ ಸಿಸ್ಟರ್ಸೇ, ಹೌದು. ಗೀತಾ ಮ್ಯಾಮ್, ಶಿವಣ್ಣ ಗೀತಾ ಮ್ಯಾಮ್ ಬಂದ್ಬಿಟ್ಟು ನೀವಿಬ್ಬರು ರಾಧಿಕಾ ಕಸಿನ್ಸಾ ಅಂತಂದರು. ಮಾತಾಡ್ಸ್ತಾ ಇದಾರೆ ಹಿಂಗೆ, ರಾಧಿಕಾ ಕಸಿನ್ಸಾ ನೀವು ಅಂತ. ಅಷ್ಟೊತ್ತಿಗೆ ಅಪ್ಪು ಸರ್ ಬಂದು, ಇಲ್ಲ ಯಶ್ ಅವ್ರ ಸೆಟ್ಟಲ್ಲಿ ಹೇಳಿದ್ರು, ಅಮ್ಮ ನಿಮ್ಗಂತೂ ನನ್ನ ಫ್ಯಾನ್ಸ್ ಉಗೀತಾರೆ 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 ಅಂತ.
ಆ್ಯಂಡ್ ರಾಜೇಶ್, ನಾನು ಎಷ್ಟು ಅವ್ರ ಆ ಮಾತಿಗೆ ಪ್ರಿಪೇರ್ಡ್ ಆಗಿದ್ದೆ ಅಂದರೆ, ಯಾವುದೇ ಈವೆಂಟ್ಗೆ ಹೋಗಲಿ, ಯಾವುದೇ ಫ್ಯಾನ್ ಬಂದ್ಬಿಟ್ಟು ಫಸ್ಟ್ ಕೇಳೋದು ಹೆಂಗ,
then finally Kannada ಸಿನಿಮಾಗೆ ಪರಿಚಯ ಆಗ್ತಾರೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ.
ಹೋ
ಅಯ್ಯೋ ಅದ್ರ ಬಗ್ಗೆ ಯೋಚನೆ.
ಅದು ಸ್ಟಾರ್ ಕಪಲ್ಸ್ ಜೊತೆ ಎಕ್ಸ್ಪೀರಿಯನ್ಸ್.
ಅದು ಫಸ್ಟ್ ಲೈನಲ್ಲಿ ಹೇಳಬೇಕು ಅಂದರೆ ನಮ್ಮ ಒಂದು ಲೈಫಲ್ಲಿ I think ದೇವ್ರದ್ದು ಕೃಪೆ ತುಂಬಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಫಸ್ಟ್ ಸಿನಿಮಾ ಎಷ್ಟೋ ಸ್ಟ್ರಗ್ಲಿಂಗ್ ಆರ್ಟಿಸ್ಟ್ ಇರ್ತಾರೆ, ಎಷ್ಟೋ ಸಿನಿಮಾದಲ್ಲಿ ಕಾಣಿಸ್ಕೋಬೇಕು, ಒಂದು ಚಿಕ್ಕ ಪಾತ್ರ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿರ್ತಾರೆ. ಅಂಥವ್ರಿಗೆ ಅಂಥ ಟೈಮಲ್ಲಿ ನಾವಿಬ್ಬರು ಎಲ್ಲೋ ಕೆಲಸ ಮಾಡ್ತಿದ್ದವ್ರಿಗೆ ಅವರಾಗೆ ಅವರು ಕರ್ಸ್ಬಿಟ್ಟು ಮಾಡಿ ಈ ಸಿನಿಮಾ ಮಾಡಿ ಈ ಸಿನಿಮಾ ಅಂತ ಹೇಳೋ ಥರ ಆಯಿತು. ಯಾಕಂದರೆ Yeah I mean so ಆ ಟೈಮಲ್ಲಿ ಏನಾಯಿತು ಅಂತಂದರೆ, I mean first ಫೇಸ್ಬುಕ್ಕಲ್ಲಿ ಅಶ್ವಿತಿ ಅವ್ರಿಗೆ
ನನ್ಗನ್ಸುತ್ತೆ he saw the struggle. ದೀಪಕ್ ಅಂತ ಅವ್ರ ನಂಗೆ ಮೆಸೇಜ್ ಕಳಿಸಿದ್ರು, ಇಗ್ನೋರ್ ಮಾಡಿದ್ದೆ, ಬೇಡ ಏನು ಆ್ಯಕ್ಟಿಂಗು ಇಲ್ಲ ಏನು ಆ್ಯಕ್ಟಿಂಗ್ ಏನು ಬೇಡ ಅಂತ ಇಗ್ನೋರ್ ಮಾಡಿದೆ.
ಸಿ ಅಲ್ಲೂ ಕಾನ್ಫಿಡೆನ್ಸ್ ಇಲ್ಲ, ನಮ್ಮನ್ನ ಕೇಳ್ತಿದ್ದಾರೆ ಇವರು ಅಂತ ಹೇಳ್ಬಿಟ್ಟು
ಅದಾದ್ಮೇಲೆ ನಿಧಿ ಅಂತ ಇನ್ನೊಬ್ರು ಇದ್ರು, ಅವರು ಸೇಮ್ ಮೆಸೇಜ್ ಕಳಿಸಿದ್ರು.
ನಾವಿಬ್ರು interest
ನಾನು ಮತ್ತೆ ಅಂದ್ಕೊಂಡೆ ಏನಂದರೆ, ಫಸ್ಟ್ ನನಗೆ ದೀಪಕ್ ಅವ್ರು ಮೆಸೇಜ್ ಮಾಡಿರೋದು, ಸೊ ಅವ್ರಿಗೆ ರಿಪ್ಲೈ ಕೊಡ್ತೀನಿ. ನಂಬರ್ ಇಸ್ಕೊಂಡ್ರು. ರಾಜೇಶ್ ನಿಯರ್ಲಿ ಒಂದು ವಾರ ನಾನು ಇವಾಗ ನಂಗೆ ನಗು ಬರುತ್ತೆ, ಏನು ದೊಡ್ಡ ನಾನು ಇದಾ ಸೂಪರ್ ಸ್ಟಾರಾ, ನನಗಿಷ್ಟು ಒನ್ ವೀಕ್ ಕನ್ವಿನ್ಸ್ ಅಂದರೆ ನಾವಿದು ಮಾತಾಡ್ಕೊಂಡಿದ್ದೀವಿ ಒಂದು ವಾರ ಆಯಿತಾ, ನೀವೇ ಬೇಕು ನೀವೇ.
literally they have convinced us for one week.
ನಾನಂದೆ ನಿಜವಾಗ್ಲೂ ನನಗೆ ಇಷ್ಟ ಇಲ್ಲ, ಪ್ಲೀಸ್ ಬಿಟ್ಬಿಡಿ ಅಂತ ಅಂದೆ. ಇಲ್ಲ ಅಂದರು. ಇವಳ ಹತ್ರ ಅಂದೆ, ಏಯ್ ನನಗೆ ನಿಜ ಹೇಳ್ತೀನಿ ತಲೆ ಕೆಟ್ಟೋಗ್ತಿದೆ ಡೈಲಿ ಆಫೀಸಲ್ಲಿ. ನಂಗೆ ಏನು ಗೊತ್ತಾ, ಆಫೀಸಲ್ಲಿ ನನ್ನ ಕೂತ್ಕೊಳ್ಳೋ ಜಾಗದಲ್ಲಿ ನಾನು ಏನು ಮಾತಾಡ್ತೀನಿ ಇನ್ನೊಬ್ರಿಗೆ ಕೇಳಿಸುತ್ತೆ. ಪ್ರತಿ ಟೈಮ್ ಈ ಕಾಲ್ ಬರಬೇಕಾದ್ರೆ ನಾನು ಹೊರಗಡೆ ಆಚೆ ಹೋಗ್ಬಿಟ್ಟು ಮಾತಾಡಬೇಕು. ಇವಳಿಗೆ ಅಂದೆ, ಒಂದು ಕೆಲಸ ಮಾಡೋಣ, ಹೆಂಗಾದರೂ ನಮ್ಮ ಹತ್ರ ಫೋಟೋಸ್ಗಳಲ್ಲಿ ನಾವೇನು ವಾವ್ ಕಾಣಲ್ಲ.
ಸೊ ಆ್ಯಕ್ಚುಲಿ ಈ ಮೂವಿಗೆ ಆಫರ್ ಬಂದಾಗ ನಾನು ಬೆಂಗಳೂರಲ್ಲಿ ಇದ್ದೆ, I was working. Ashwithi ಅವ್ರು ಇರಲಿಲ್ಲ, ಅವ್ರು ಮಂಗಳೂರಲ್ಲಿದ್ದರು.
ಹಾಂ, ಅದಾ ಬಟ್ ಈ ಕಾಲ್ ಬರ್ಬೇಕಾದ್ರೆ ನನಗೆ ಜಾಬ್ ಸಿಕ್ತು.
ಹೌದು. ಸೊ ಅದಾದಮೇಲೆ ಅವ್ರು ಬಂದರು, ಬಂದು ಇದ್ದರು. ಇವ್ರಿಗೆ ಜಾಬು, ನನಗೆ ಜಾಬು, ನಮಗೆ ಜಾಬ್ ಟರ್ಲೆಲ್ಲ ಶೂಟಿಂಗ್ ಮಾಡೋದು ಅದು ಇದೆಲ್ಲ ಬಿಡೋದು ಇಲ್ಲ. ನಮ್ಮ
ಎಲ್ಲಿ ಏನ್ ಜಾಬು?
ಎಚ್ ಆರ್.
ಎಚ್ ಆರ್ ಆಗಿ we working as H R professional and
ಅದಕ್ಕೆ ಹಿಂಗೆ ಸ್ಮಾರ್ಟು ಇಂಟರ್ವ್ಯೂಸ್ ಮಾಡಿ ಮಾಡಿ.
ಓ, ಕಂಪ್ನಿ ಹೇಳ್ಬೋದಾ?
ಸೊ ಇಬ್ಬರು ಎಚ್ ಆರ್ ಆಗಿ ಕೆಲಸ.
ಅಲ್ಲ, ಯಾವ ಕಂಪ್ನಿ ಅಂತ ಹೇಳ್ಬೋದಾ?
ಹಾ,
ಹಾಂ, ನಂದು ಕೆರಿಯರ್ನೆಟ್ ಟೆಕ್ನಾಲಜೀಸ್ ಅಂತ. So I mean I was working as H R executive. So ತುಂಬ ಎಲ್ಲ ಆನ್ ಬೋರ್ಡಿಂಗ್ ಮಾಡ್ತಿದ್ದಿದ್ದು ಕಂಪನಿ.
ಫುಲ್ ನಾಟಕ ಮಾಡ್ಬೇಕಲ್ಲ ಹೆಚ್ ಆರ್ಗಳು, ಸ್ವೀಟಾಗಿ ಎನಿ ಟೈಮ್ ಕಾಲ್ ಮಾಡಿ.
ಆ್ಯಕ್ಚುಲಿ ನಮಗೆ ನಾಟಕ ಮಾಡೋ ಅಲ್ಲ ನಮಗೆ ನಾಟಕ ಮಾಡೋ ಅವಕ ಅವಶ್ಯಕತೆನೇ ಇಲ್ಲ, ಯಾಕಂದರೆ ಇರೋದೇ ನಾವು ಸ್ವೀಟ್ ಅಲ್ವಾ, ನಮಗೆ ಕನ್ವಿನ್ಸಿಂಗ್
ಇಲ್ಲ ನಮ್
ಅಲ್ಲ, ಈ ಅಲ್ಲ, ಜನರಲ್ ಯಾವುದೇ ಕಂಪ್ನಿಗಳು ತಗೊಳ್ಳಿ, ಹೆಚ್ ಆರ್ಗಳು ಪಾಪ ಅವ್ರಿಗೆ ಕತ್ತ ತನಕ ಕೋಪ ಇರ್ಬೋದು, ಫ್ರಸ್ಟ್ರೇಷನ್ ಇರ್ಬೋದು, ಬಟ್ ಸ್ಟಿಲ್ ಒಂದು ಕಾಲು ಅಥವಾ ಡೈರೆಕ್ಟಾಗಿ ವ್ಯಕ್ತಿ ಸಿಕ್ಕಿದಾಗ
ಕೆಪಾಸಿಟಿ ತುಂಬ ಚೆನ್ನಾಗಿ. ಹಾಂ, ತೋರ್ಸೋಕ್ಕಾಗಲ್ಲ.
ಬಟ್
ಬಟ್ ನಮಗೆ ಈ ನೀವು ಬಟ್ ನಮಗೆ ನೀವು ಕೇಳಿದ್ರೆ ನಮಗೆ ಪಾಸಿಟಿವ್ ಇದೆ ಈ ಕಂಪನಿಲಿ.
ನೈಸಾಗಿ ಮಾತಾಡೋದು.
ಇವತ್ತಿಗೂ ನನ್ನ ಮ್ಯಾನೇಜರ್ ಟಚಲ್ಲಿದ್ದಾರೆ, ಇವತ್ತಿಗೂ ಹೇಳ್ತಿದ್ದಾರೆ ಬನ್ನಿ ಬನ್ನಿ ಕಂಪನಿಗೆ ಬನ್ನಿ, ವಾಪಸ್ ತೆಗೋತೀವಿ ನಿಮ್ಮನ್ನು, ಇವಾಗ ನೀವು ಸ್ಟಾರ್ ಅಲ್ವಾ, ನಿಮ್ಮನ್ನ ಇನ್ನೂ ನಾವು ಇದು ಮಾಡ್ತೀವಿ ಅಂತಾರೆ.
ನನ್ನಷ್ಟೆ.
Like I been in good books ಅಲ್ಲಿ. I mean ಸೊ ಆ ಟೈಮಲ್ಲಿ she was working in other company company ಹೆಸರು
ನಾನು ಎರಡು ಕಂಪನಿಯಲ್ಲಿದ್ದೆ ಆ್ಯಕ್ಚುಲಿ. ನಾನು ಫಸ್ಟು ನೆಸ್ಟ್ ಕನೆಕ್ಟಿವಿಟಿ ಅಂತ. ಸೊ ಅಲ್ಲಿ I was the only H R. So ಇಲ್ಲಿ ಹೋಲ್ ಇದು ಅವ್ರ ಇಂಡಿಯಾದ ಫುಲ್ ಬ್ರಾಂಚ್ಗೆ ನಾನು ಒಬ್ಬಳೇ ಎಚ್ ಆರ್ ಆಗಿದ್ದಿದ್ದು. ಸೊ ಕೆಲಸನೂ ಜಾಸ್ತಿ ಇತ್ತು, ಅದ್ರ ಮಧ್ಯದಲ್ಲಿ ಇದು ಎಕ್ಸ್ಟ್ರಾ ಕೆಲಸ.
ಅದರಲ್ಲಿ ಸಿನಿಮಾ ಸಿನಿಮಾ ಹೆಂಗೆ ಮಾಡೋದು ಅಂತ. ಟು ಬಿ ಆನೆಸ್ಟ್ ನಾವು ಮಾಡಲ್ಲ ಅಂತಲೇ ಹೇಳಿದ್ದಿದ್ದು.
ಹೌದು,
ಅದಾದಮೇಲೆ I think ನಾವು ಏನು ಅಂದ್ಕೊಂಡ್ವಿ, ಸುಮ್ಮನೆ ನಾರ್ಮಲ್ ನಾರ್ಮಲ್ ಫೋಟೋಸ್ ಕಳ್ಸೋಣ, ಹೆಂಗಾದರೂ ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಳಿಸಿದ್ವಿ.
ಆ ಮಾಸ್ಟರ್ ಪ್ಲ್ಯಾನ್.
ಬಟ್ ಹೇಳ್ತಾರಲ್ಲ, ನಮ್ಗೇನು ಸಿಗ್ಬೇಕು ಅದು ಸಿಕ್ಕೇ ಸಿಗುತ್ತೆ, ಅದು ನಮಗೆ ಅಂತಿದ್ರೆ ನಮಗೆ ಬರ್ ಬರ್ದಿರುತ್ತೆ ಅಂತ. ಸೊ ನೆಕ್ಸ್ಟ್ ಡೇ ಸಂತೋಷ್ ಆನಂದ್ರಾಮ್ ಸರೇ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಆಫೀಸ್ಗೆ ಬನ್ನಿ ಅಂದರು. ನಮ್ಮಿಬ್ಬರಿಗೆ ಶಾಕ್, ನಾವು ಸಿಲೆಕ್ಟ್ ಆಗಲ್ಲ ಅಂತ ಕೆಟ್ಟ ಕೆಟ್ಟ ಫೋಟೋಸ್ ಫೋಟೋ
ಶಾ, ನಮ್ಮ ಪ್ಲ್ಯಾನ್ ನಮ್ಮ ಪ್ಲ್ಯಾನೇ ಫ್ಲಾಪ್ ಆಯಿತು ಅಂತ ಬೇಜಾರು ನಮಗೆ.
ಬೇಜಾರು, because ಕೆಟ್ಟ ಕೆಟ್ಟ ಫೋಟೋಸ್ ಕಳ್ಸಿದೀವಿ ಅಂದರೆ we didn't have photos also. ಸುಮ್ಮನೆ ಕಳ್
ಅಷ್ಟೇನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಆ ಪಿಕ್ಚರ್ಸಲ್ಲಿ ತುಂಬ.
ಅಲ್ಲಿ ಹೋದ್ವಿ. ಹೋಗಿದ ತಕ್ಷಣ ಫಸ್ಟ್ ನೋಡಿದ್ದೆ ಯಶ್ ಅವ್ರನ್ನ. ಫಸ್ಟು ಸ್ಟೆಪ್ ಹಿಂಗೆ ಹತ್ಬಿಟ್ಟು ಹಿಂಗೆ ನೋಡಿ ಯಶ್ ಅವ್ರನ್ನ ಅಲ್ಲಿ
ಅಯ್ಯೋ,
ಆಫೀಸಲ್ಲ
ಆ ಫುಲ್
ಆಫೀಸಲ್ಲಿ ಅದೇ ಟೆರೆಸ್ ಇದರಲ್ಲಿ ಅವ್ರನ್ನ ನೋಡಿ ಅಲ್ಲಿ ಫ್ಲ್ಯಾಟು ಇಬ್ಬರು ಏನಿಷ್ಟು ಹ್ಯಾಂಡ್ಸಮ್ ಇದ್ದಾರೆ, ಎಷ್ಟು ಹ್ಯಾಂಡ್ಸಮ್ ಇದ್ದಾರೆ ಅಂತ ಹೇಳ್ಕೊಂಡು ಒಳ್
ನೋಡಿ ಫುಲ್ ಫ್ಲಾಟ್.
ಅವ್ರು ಅಷ್ಟೊತ್ತಿಗೆ ದೊಡ್ಡ ಸ್ಟಾರ್.
ಹೌದು ಹೌದು ಹೌದು.
yeah and and he so well groomed and ಅವರ ಒಂದು ಲುಕ್ ಇದೆಯಲ್ಲ, ಪರ್ಸ್ನಾಲಿಟಿ, ಬ್ಲ್ಯಾಕ್ ಶರ್ಟ್ ಹಾಕ್ಕೊಂಡಿದ್ರು ಅವರು ಅವತ್ತು.
ಪರ್ಸ್ನಾಲಿಟಿ. ಹ್ಞೂ,
ಸೊ ಅಲ್ಲಿ ಹೋದ್ವಿ, ಅಲ್ಲೆಲ್ಲ ಮಾತುಕತೆ ಆಯಿತು. ಸಂತೋಷ್ ಸರ್ ಹತ್ರ ಕೂತ್ಕೊಂಡ್ವಿ. ಫಸ್ಟ್ ಸರ್ ಹೇಳಿದ್ರು, ನನಗೆ ಈ ಸಿನಿಮಾಗೆ I want you guys to be a like a supporting the heroine character. So ನೀವು ಅವರ ಸಿಸ್ಟರ್ಸ್ ಥರ ಕಾಣಿಸ್ಬಾರ್ದು ನನಗೆ, ನೀವು ಹಂಗೆ ಕಾಣಿಸ್ತೀರಾ ಅಂತ ಅಂದರು.
ನೀವು ಬಿಕ್ ಹೌದು.
So the first thing Santosh sir ಹೇಳಿದದೇ, ನೀವು ನೀವು ಅವ್ರ ಸಿಸ್ಟರ್ಗಳ ಥರನೇ ಕಾಣಿಸ್ತೀರಾ ಅಲ್ವಾ ಅಂತಂದರು.
ಸರ್, ಅದಾದ್ಮೇಲೆ I think ಅಲ್ಲಿ ತನಕ ನಮಗೆ ಇಂಟ್ರೆಸ್ಟೇ ಇರಲಿಲ್ಲ ಮೂವಿ ಬಗ್ಗೆ.
ಬಟ್
ಬಟ್ ಯಾವಾಗ ನಮಗೆ ಪಾಸಿಟಿವ್ ವಿಷಯಗಳು ಬಂತು. ಸರ್ ಅಂದರು, ನಾನು ತುಂಬ ಟ್ವಿನ್ಸ್ಗಳನ್ನು ನೋಡಿದ್ದೀನಿ, ಬಟ್ ಒಂದು ವಿಷಯ ನಿಮ್ಮಿಬ್ಬರ ಬಗ್ಗೆ ಏನು ಇಷ್ಟ ಆಗಿದೆ ಅಂದರೆ ನೀವು ತುಂಬ ತುಂಬ ಹಂಬಲ್ ಮತ್ತು ಡೌನ್ ಟು ಅರ್ತ್. ಸೊ ಇಂಥವ್ರು ನಮ್ಮ ಟೀಮಲ್ಲಿ ಬೇಕು ಅಂದ್ರ ಇಷ್ಟು ಪಾಸಿಟಿವ್ ಕೇಳಬೇಕಾದ್ರೆ ನಮ್ಮ ಮೈಂಡು ಚೇಂಜ್ ಆಗ್ತಾ ಬಂತು.
ಬೇಕಾದ್ರೆ ಬಂತು.
ಸರ್ ಅಂದರು, ಹೇರ್ ಇಷ್ಟು ಕಟ್ ಮಾಡಿದ್ರೆ ಓಕೆನಾ? Okay sir. ಇಲ್ಲಿ ಮೂಗುತ್ತಿ ಕೊಟ್ರೆ ಓಕೆನಾ? Okay sir.
ನೀವು ಒಬ್ರಿಗೆ ಸ್ಪೆಕ್ಸ್ ಕೊಡ್ತೀವಿ, ಒಬ್ರಿಗೆ ಕೊಡಲ್ಲ, ಓಕೆನಾ ಅಂದರು. ಓಕೆ ಸರ್, ಎಲ್ಲದಕ್ಕೂ ಓಕೆ ಅಂದು.
ಓಕೆ ಸರ್, ಎಲ್ಲದಕ್ಕೂ ಓಕೆನೇ.
ಲಾಸ್ಟಲ್ಲಿ ಸರ್ ಅಂದರು, ಓಕೆ ಸರಿ, ನಾ ಇನ್ನು ನೆಕ್ಸ್ಟ್ ನಿಮಗೆ ಡೇಟ್ಸೇ ಕೊಟ್ಬಿಡ್ತೀವಿ ಯಾವಾಗ ಅಂತಂದರು. ಯಾವ ಮಟ್ಟಕ್ಕೆ ನಮ್ಮ ಮೈಂಡ್ ಚೇಂಜ್ ಆಗಿತ್ತಂದ್ರೆ ನಾವು, ಸರ್ ಸುಮ್ಮನೆಲ್ಲ ಹೇಳ್ಬೇಡಿ ಸರ್, ಹಿಂಗೆ ಹೇಳ್ತಾರೆ ಎಲ್ಲ, ಮುಂದೆ ಕೂತಾಗ ಕೊಡ್ತೀವಿ ಹಿಂಗೆ
ಅವ್ರಿಗೆ ಹೇಳಿದ್ರಿ
ಹಾ,
ಹೇಳಿದ್ದು. ಆಯ immature, we didn't know about the industry also ಅಲ್ವಾ, ಏನು ಗೊತ್ತು ನಮಗೇನು ಇರಬೇಕು ಏನು ಗೊತ್ತು.
how to ರಿಪ್ಲೈ, ಎಷ್ಟು ಡಿಪ್ಲೊಮ್ಯಾಟಿಕ್ ಆಗಿ ಇರಬೇಕು ಅನ್ನೋದು.
ನಾವು ಡೈರೆಕ್ಟಾಗಿ ಹೇಳಿದ್ವಿ, ಸರ್ ಹಿಂಗೆಲ್ಲ ಹೇಳ್ತಾರೆ ಸರ್, ಮುಂದೆ ಕೂತಾಗ ಎಲ್ಲ ಹೇಳ್ತಾರೆ ಸಿಲೆಕ್ಟೆಡ್ ಸಿಲೆಕ್ಟೆಡ್ ಅಂತ, ಆಮೇಲೆ ಹಿಂಗೆ ರಿ ಮತ್ತೆ ರಿಜೆಕ್ಟೇ ಮಾಡೋದು ಅಂತ. ಸರ್ ಇಲ್ಲ ಅಮ್ಮ, ಡೇಟ್ಸ್ ಕೊಡ್ತೀನಿ, ನಾನು ಕೊಡ್ತೀನಿ, ನಾನು ಇಷ್ಟು ಟ್ವಿನ್ಸ್ನ ಮೀಟ್ ಆಗಿದ್ರು ನನಗೆ ನೀವಿಬ್ರು ಇಷ್ಟ ಆಗಿರೋದೇ ಅದು ಕೊಡ್ತೀನಿ ಅಂತಂದ್ರು.
ಕೊಟ್
ನಾವಾದರೂ ಮಾತಾಡ್ಕೊಂಡು ಹೋಗೋದು ಏನು ಮುಂದೆ ಹೇಳಿ, ಬಟ್ ಫೈನಲಿ
ಏ ಪೊ ತುಳು ಅಲ್ಲಿ ಏ ಪೊಕ್ಕಡೆ ಅವನು ಪೂರ ಲಾಟ್ ಅಂತ ಹೇಳ್ಕೊಂಡು ನಮ್ಮ ತುಳು ಭಾಷೆಯಲ್ಲಿ
ಹೇಳ್ಕೊಂಡು ಹೋದ್ವಿ. ಬಟ್ ಇಲ್ಲ, ಫೈನಲಿ ಡೇಟ್ಸ್ ಎಲ್ಲ ಕೊಟ್ಟರು. ಅಲ್ಲಿ ಡೇಟ್ಸ್ ಕೊಟ್ಟರು. ನೆಕ್ಸ್ಟ್ ಟಾಸ್ಕ್ ಏನು ಹೇಳಿ, ಆಫೀಸಲ್ಲಿ ಹೇಳಬೇಕಲ್ಲ, ಮ್ಯಾನೇಜರ್ಗಳ ಹತ್ರ ನಿಂತು ನಾವು.
ರಜಾ.
ಅಲ್ಲ, ಬಟ್ ಯಶ್ ಅವ್ರ ಸಿನಿಮಾ ಅಂದ್ರೆ ನಿಮ್ಗೆ
Yeah, but you we have no, but ನಮಗೆ ಗೊತ್ತಲ್ಲ ನಮಗೆ.
but office mentality ಗೊತ್ತಲ್ಲ ನಿಮ್ಗೆ, ಲೈಕ್
ಆಮೇಲೆ ಆಫೀಸ್ ಅವರು ಹಂಗೆಲ್ಲ ಇಲ್ಲ ಆಯ್ತಾ,
ಅದು ಎಚ್ ಆರ್ ಜಾಬ್ಗ ನಾವು ಒಂದಿನ ರಜಾ ಹಾಕಿದ್ರೆ what is this, ನೀವೇ backbone of the like you guys are the backbone of the com company, ನೀವು ಎಕ್ಸಾಂಪಲ್
Company
ನೀವೇ ರಜಾ.
ಸೆಟ್ ಮಾಡಬೇಕು, ನೀವೇ ರಜಾ ಹಾಕ್ತೀರಾ ಅಂತ ಹೇಳ್ತಾರೆ.
ಹಾಂ ಬಿಡ್ತಾರೆ. ಬಟ್ ಅವಾಗ ನಾವಿಬ್ರು ನಮ್ಮ ಸೈಮಲ್ಟೇನಿಯಸ್ಲಿ ನಮ್ಮ ನಮ್ಮ ಆಫೀಸಲ್ಲಿ ಮಾತಾಡಿದಾಗ ಗಾಡ್ ವಾಸ್ ಸೋ ಇದು, ಅಲ್ಲೂ ನಮಗೆ ದೇವರು ಕೈ ಬಿಟ್ಟಿಲ್ಲ ಅಂತಾರಲ್ಲ, ಅಲ್ಲೂ ಮ್ಯಾನೇಜರ್ ಅವ್ರು ಸಿನಿಮಾನ ಎಷ್ಟು ಜೊತೆ ಎಷ್ಟು ಜೊತೆ ಅಷ್ಟು ಮಾಡಿ
ಆವಾಗ ನಾನು ನನ್ನ ಕೆಲಸ ಬಿಟ್ಟೆ, ಅದು ನಿಂಗೆ ಮರ್ತೋಗಿದೆ. ನಾನು ಫಸ್ಟ್ ಕೆಲಸ ಬಿಟ್ಟೆ
ಇವ್ ಇವ್ರ ಕೆಲಸ ಬಿಟ್ಟರು ಆಯ್ತಾ, ನಾನು ಕೆಲಸದಲ್ಲಿ ಇನ್ನೂ ಇದ್ದೆ.
ಬಿಟ್ಟೆ ಸೊ ನನ್ನ
ಶೂಟಿಂಗ್ ಮಾಡೋದು, ಕೆಲಸ ಮಾಡೋದು, ಆರು ಗಂಟೆ ನೈಟು ಶೂಟಿಂಗಿಗೆ ಅಲ್ಲಿಂದನೇ ಹೋಗೋದು.
ಎಷ್ಟು ದಿನ ಶೂಟ್ ಮಾಡಿದ್ರಿ?
ನಮ್ಮದೊಂದು ಫಿಫ್ಟೀನ್ ಡೇಸ್
ಫಿಫ್ಟೀನ್ ಡೇಸ್.
ಹ್ಮ್ ಬೆಂಗಳೂರಲ್ಲೇ.
ಅದು ಇನ್ ಬೆಂಗಳೂರು ಮೈಸೂರು ಅಂದರೆ ಇನ್ನೂ ಇತ್ತು ನಮ್ಮದು. ಬಟ್ ಆ ಸೆಟ್ ಒಂದು ಬರ್ನ್ ಆಯಿತು ಗೊತ್ತಾ, ಸೊ ಹಂಗಾಗಿ ನಮ್ದೊಂದು ಸಾಂಗ್ ಇನ್ನೊಂದು ಸಾಂಗ್ ಇತ್ತು actually.
And ಇನ್ನೊಂದು ಏನಂದರೆ Rajesh, ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ದೀವಿ. ಫಸ್ಟ್ ಸಿನಿಮಾ. ತುಂಬ ಮಂದಿ ಹೇಳಿದರು ಎಲ್ಲ ಸೀನ್ಸ್ಗಳನ್ನು ಹಾಕಲ್ಲ, ಕಟ್ ಮಾಡ್ತಾರೆ ಅಂತ. ನಂಬ್ತಿರೋ ಬಿಟ್ ಬಿಡ್ತಿರೋ, ನಮ್ಮ ಒಂದು ಒಂದು ಸೀನ್ ಕೂಡ ಕಟ್ ಮಾಡಿಲ್ಲ.
And and that amazing experience ಇದೆಯಲ್ಲ ಆ ಸಿನಿಮಾದಲ್ಲಿ, ಯಶ್ ಅವ್ರ ಜೊತೆ ಆಗಲಿ, ರಾಧಿಕಾ ಅವ್ರ ಜೊತೆ, ಸಂತೋಷ್ ಅವ್ರ ಜೊತೆ ಆ್ಯಂಡ್ ಅದರ್ ಕೋ ಆರ್ಟಿಸ್ಟ್ ಎಲ್ಲರೂ ನಮ್ಮನ್ನು ಎಷ್ಟು ಒಳ್ಳೆ ಫೀಲ್ ಮಾಡಿಸಿದ್ರು ಅಂದರೆ ಅಲ್ಲಿ ನಮ್ಗೆ ಅನಿಸಿದ್ದು ನಾವು ಇಲ್ಲೇ ಇರ್ ಇರಬೇಕು ಅಂತ.
ಬ್ಯೂಟಿಫುಲ್.
ಆ್ಯಂಡ್ ಯಶ್ ಅವ್ರ, ಹೌದು
ಸೊ ಅವಾಗಲೇ ಹೆಸರು ಕೊಟ್ರು ಕಸ್ತೂರಿ ಸುವರ್ಣ.
ಇಲ್ಲ, ಕಸ್ತೂರಿ ಸುವರ್ಣ ಅಂತ ಹೇಳಿದ್ರು.
ಹೌದು
ನಾನು ಏನಪ್ಪ ಇದು ಹೆಸರು, ನಮ್ಗೆ ಅಂದ್ರೆ ನಾವೇನೋ ಇಂಗ್ಲಿಷ್ ಹೆಸರು ಇರುತ್ತೆ ಚೆನ್ನಾಗಿರ,
ಇದು ಹೆಸರು ಸಿ ನಮಗೆ ನಮಗೆ ಅಂದರೆ ಮಂಗಳೂರವ್ರಿಗೆಲ್ಲ ನಮ್ಗೆ ಇಲ್ಲಿದು ಇದು ಗೊತ್ತಿಲ್ಲ, ಸಿನಿಮಾ ರಂಗ ಬಗ್ಗೆ ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ.
ಸಡನ್ ಆಗಿ ನಾವು ಇದೇನು ಹೆಸರು ಕಸ್ತು
ಕಸ್ತೂರಿ ಸುವರ್ಣ ಅಣ್ಣನ ಹತ್ರ ಅಂದೆ, ಅಮ್ಮನ ಹತ್ರ ಅಂದೆ, ಕಸ್ತೂರಿ ಸುವರ್ಣ ಅಂತೆ ನಮ್ಮ ಅಣ್ಣ ಹಿಂಗ್ ನೋಡ್ಬಿಟ್ಟು ಹಾ ಕಸ್ತೂರಿ ಸುವರ್ಣನ
ಕಸ್ತೂರಿ ಸುವರ್ಣನ ಅದು ಅಂದ್ರೆ ರಿಲೇಷನ್ ಇವಾಗ ರಿಯಾ ಇದು ಅದು ಇರ್ತಾರೆ, ಇದು ಬೇರೆನೇ ಹೆಸರು.
ಹಂಗಿರುತ್ತಲ್ಲ, ಬಟ್ ಆ ಹೆಸ್
ಬಟ್ ಆ ಹೆಸರು ಇವತ್ತಿಗೂ ಇವತ್ತಿಗೂ ಹತ್ತು ವರ್ಷ ಆಗಿದೆ ಸಿನಿಮಾ ಬಂದು, ಇವತ್ತಿಗೂ ಅದೇ ಹೆಸರು ನೆನ್ಪಿಟ್ಕೊಂಡಿದ್ದಾರೆ ಅಂದ್ರೆ I think credits goes to Santosh sir ಇಂಥ ಒಂದು ಕ್ಯಾರೆಕ್ಟರ್ನ ಸ್ಕ್ರೀನ್ಗೆ ತಂದಿದ್ದಕ್ಕೆ.
ಆ್ಯಂಡ್ Santosh sir ನಮ್ಮ
ಎಷ್ಟೋ ಜನ ನಮಗೆ ಹೇಳಿರೋದು ಇದು ಕಾಂಪ್ಲಿಮೆಂಟ್ಸ್ ಅಂದರೆ ಕ್ಯಾಬ್ ಅವರು ಅವರು ಇವರು, ಮ್ಯಾಮ್ ನಿಮ್ಮಿಬ್ರು ಪಾತ್ರ ಇರ್ತಿದ್ದಾದ್ರೆ ಆ ಸಿನಿಮಾದಲ್ಲಿ ಏನೂ ಇರ್ತಿರ್ಲಿಲ್ಲ, ಅಂದರೆ ಏನು ಅಂದರೆ ಕತ್ತೆಗೆ ಒಂದು ದಾರಿ ಮಾಡಿಕೊಟ್ಟಿರುವಂಥ ಪಾತ್ರ ಮ್ಯಾಮ್ ಅಂತ.
ದಾರಿ ಎಲ್ಲಿಂದ ಸಿಕ್
ಯಾಕೆ ನೀವೇ ಅಲ್ವಾ ಯಶ್ ಅವರಿಗೆ radhika pandit ಅವರ ವಿಷ ತಗೊಂಡಾಗ ಫೋನ್ ಮಾಡಿ ಹೇಳೋದು ನೀವೇ.
ಹೌದು, ಬಟ್ ಲಾಸ್ಟಲ್ಲಿನೂ
ನನ್ನಿಂದನೇ ಅವ್ರು ಹೋಗಿ ಮದ್ವೆ ಆಗೋದು. ಹಂಗಾಗಿ ನಾನು ಬಚಾವಾಗಿದ್ದೀನಿ, ಇಲ್ಲ ಅಂದ್ರೆ ಗೋವಿಂದ.
ಯಶ್ ಅವ್ರು ಹೇಳಿದ್ರು, ಯಶ್ ಅವ್ರ ಸೆಟ್ಟಲ್ಲಿ ಹೇಳಿದ್ರು, ಅಮ್ಮ ನಿನ್ಗಂತೂ ನನ್ನ ಫ್ಯಾನ್ಸ್ ಉಗೀತಾರೆ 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 ಅಂತ.
ಆ್ಯಂಡ್ ರಾಜೇಶ್, ನಾನು ಎಷ್ಟು ಅವ್ರ ಆ ಮಾತಿಗೆ ಪ್ರಿಪೇರ್ಡ್ ಆಗಿದ್ದೆ ಅಂದರೆ, ಯಾವುದೇ ಈವೆಂಟ್ಗೆ ಹೋಗಲಿ, ಯಾವುದೇ ಫ್ಯಾನ್ ಬಂದ್ಬಿಟ್ಟು ಫಸ್ಟ್ ಕೇಳೋದು ಏನು ಗೊತ್ತಾ, ಸುವರ್ಣ ಯಾರು ಅಂತ ಕೇಳಿದ ತಕ್ಷಣ ನಂಗೆ ಫ್ಲ್ಯಾಶ್ ಬ್ಯಾಕ್ ಹೇಳಿದ್ದಾರೆ, ಬೈತಾರೆ ಅಂದಿದ ತಕ್ಷಣ ನಾನು ಮೂವಿಯಲ್ಲಿ ಇದ್ದಂಗಿಲ್ಲ, ನಾನು ಇಲ್ಲಿ ತುಂಬಾ ಸ್ವೀಟ್ ಹುಡುಗಿ ಅಂತ ನಾನೇ ಹೇಳ್ಬಿಡೋದು ಎಲ್ಲರಿಗೂ.
ಯಾರು ಸುವರ್ಣ ಇವರೇ ಬಿಡೋದು, ಅದು ಮೂವಿಯಲ್ಲಿ ನಾನು ಹಂಗೆ, ನಾನು ಹಿಂಗೆ, ನಾನು ಹಂಗಲ್ಲ ಅಲ್ಲ ಅಂತ ಹೇಳೋರು. ಬಟ್
ಅಂಡ್ ನಿಮಗೆ ಎಷ್ಟೋ ಜನ ಹೇಳಿರ್ತಾರಲ್ಲ, ನೀವು radhika pandit ತರ ಇದ್ದೀರಾ ಅಥವಾ
ಅದೇ ಸಂತೋಷ್
ಅಯ್ಯೋ
ಅಕ್ಕನ ತಂಗಿ.
ಆನಂದ್ ರಾಮ್ ಸರೇ ಫಸ್ಟ್ ನಮ್ಗೆ ಹೇಳಿದ್ದು ಅದನ್ನ ಮಾತನ್ನ. ಆ್ಯಂಡ್ ಕಾಲೇಜಿಂದ ನಮ್ಗೆ ಹೇಳ್ತಿದ್ರು. ಆ್ಯಂಡ್ ಈ ಇನ್ಸಿಡೆಂಟ್ನ ನಾನು ಆ್ಯಕ್ಚುಲಿ ರಾಧಿಕಾ ಅವ್ರಿಗೂ ಹೇಳಿದ್ದೀನಿ. ಸೊ ಕಾಲೇಜಲ್ಲಿ ತುಂಬ ಜನ ನಮ್ಮನ್ನಿಬ್ರನ್ನ ರಾಧಿಕಾ ಅವ್ರಿಗೆ ನೀವು ಹೋಲ್ತೀರಾ ನಿಮ್ಮ ಕಸಿನ್ನ ಅದು ಇದು ಅಂತ ಕೇಳ್ತಾ ಇದ್ರು. ಆ ಟೈಮಲ್ಲಿ ನನಗೆ ನಿಜ ಹೇಳಬೇಕು ಅಂದರೆ ನಾವು ಮಂಗಳೂರಲ್ಲಿ ತುಳು ಸಿನಿಮಾಗಳು ಜಾಸ್ತಿ ಫಾಲೋ ಮಾಡೋದ್ರಿಂದ ಇಂಡಸ್ಟ್ರಿ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ.
ಹ್ಮ್
ಬಟ್ ರಾಧಿಕಾ ಅವರದ್ದು ಫೋಟೋಸ್ ನೋಡಿ ಗೊತ್ತಿತ್ತು ಅಷ್ಟೇ, ಅವ್ರ ಬಗ್ಗೆ ಡೀಟೇಲಾಗಿ ಗೊತ್ತಿರಲಿಲ್ಲ. ಒಂದಿನ ಅವರ ಸಾಂಗ್ ಸಂತೆಯಲ್ಲೂ ನಿಂತರೂನು ಅಂತ ಸಾಂಗ್ ಇದೆಯಲ್ಲ, ಅಲ್ಲಿ ಒಂದು ಅವರು ಕಥಕ್ ಕಾಸ್ಟ್ಯೂಮ್ ಹಾಕ್ತಾರೆ. ನಾನು ಕಾಲೇಜಲ್ಲಿ ಬಂದು ಹೇಳಿದ್ರು, ಆ ಕಥಕ್ ಕಾಸ್ಟ್ಯೂಮಲ್ಲಂತೂ ನಿನ್ನ ಥರನೇ ಅವರು ಹೀರೋಯಿನ್ ಕಾಣಿಸೋದು ಅಂತಂದರು. ಹಂಗೆ ಮನೇಲಿ ಕೈ ವಾಶ್ ಮಾಡ್ತಿರಾಗ ನಮ್ಮ ಅಣ್ಣ ಕರೆದ್ರು, ಚಾನಲ್ ಚೇಂಜ್ ಮಾಡಿ, ಏ ಯಾರು ಇವರು ಹೀರೋಯಿನು ನಿನ್ನ ಥರನೇ ಕಾಣಿಸ್ತಾರೆ ಅಂತ ಅಂದರು. ಹಾಂ ಹೌದಾ ಅಂತ ಹೇಳ್ಬಿಟ್ಟು ನಾನು ಬಂದೆ. I swear ನಾನು ಅದು ಲೈಫಿಗೆ ಮರೆಯಲ್ಲ. ನಾನು ಅಲ್ಲಿ ಸೋಫಾದಲ್ಲಿ ಕುತ್ಕೊಂಡು ಹಿಂಗೆ ನೋಡಿಕೊಂಡು, ನಾವೆಲ್ಲ ಇಂಥ ದೊಡ್ಡ ಸ್ಟಾರ್ಸ್ನ ಯಾವಾಗ ಮೀಟ್ ಆಗ್ತೀವಿ ನಮ್ಮ ಲೈಫಲ್ಲಿ ಅಂತ ನಾನು ಅಂದ್ಕೊಂಡು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿಯಲ್ಲಿ ಅಲ್ಲಿ
ಯಾ ಅನ್ಕೊಂಡಿದ್ ಫಸ್ಟ್ ಸಿನಿಮಾನೇ ಅವ್ರ ಜೊತೆ.
ಅಲ್ಲ, ಸಿನಿಮಾ ಒಂದ್ ಕಡೆ ಆದ್ರೆ ಅವ್ರ ಮದ್ವೆ ಕೂಡ ನೀವು ಸಾಕ್ಷಿ ಆದ್ರಿ.
ಸಾಕ್ಷಿ ಆದ್ವಿ. ಅವು ಅದರಿಂದಾಗಿ ನಾವು ಅಪ್ಪು ಸರ್ನ ಸಿಕ್ಕಿದ್ವಿ ಫಸ್ಟ್ ಟೈಮ್, you know.
ಅಯ್ಯೋ,
ಅದು ಒಂದು ಮದುವೆಯಲ್ಲಿ,
ಎಲ್ಲಿದ್ದು ಅವ್ರ ಮದ್ವೆಲ್ಲ ಅಥವಾ ಎಂಗೇಜ್ಮೆಂಟ್?
ಎಂಗೇಜ್ಮೆಂಟಲ್ಲಿ
ಗೋವಾಲಿ.
ಎಂಗೇಜ್ಮೆಂಟಲ್ಲಿ ಗೋವಾದಲ್ಲಿ
ಗೋವಾದಲ್ಲಿ. ಆ್ಯಂಡ್ ನಾನಂದೆ, ಸರ್ ನಾನು ನಿಮ್ಮ ದೊಡ್ಡ fan sir, like crazy fan sir ಅಂತ ಅಂದೆ.
ಅವರು ನಿಮ್ಮಿಬ್ಬರನ್ನ ನಾನು ಎಲ್ಲೋ ನೋಡಿದ್ದೀನಿ ಅಂತ ಅಷ್ಟೊತ್ತಿಗೆ ಎಲ್ಲರೂ ಕಿರ್ಚಿದ್ರು, ಮ್ಯಾ ಸರ್ ರಾಮಾಚಾರಿ ಸರ್.
ಅವರು ನಾನು ಎಲ್ಲೋ ನೋಡಿದ್ದೀನಿ ಅಂತ ಅಂದರು.
ಅವ್ರ ಕೈ ಕೊಟ್ಬಿಟ್ಟು I am so blessed to I am so honoured to meet you both ಅಂತೆ.
ಅದಕ್ಕೆ ಕಟ್ಟು it's so meet honoured ಅಂತ ಅವ್ರ ಬಾಯಲ್ಲ.
ನಾವು ನಾವು
ನಾನು ಹಿಂಗೆ ಸ್ಟಕ್ ಆಗಿಬಿಟ್ಟು, sir we are honoured to meet you ಅಂದರೆ, no in the movie you guys have done a great job, ಎಲ್ಲರನ್ನ ನಾವು ನೋಡ್ತೀವಿ.
job ಅದಕ್ಕೆ ನಾನು ಅಲ್ಲ ನಾನಂದೆ ಅವ್ರಿಗೆ, ಸರ್ ನೀವು ನಮ್ಮನ್ನು ನೆನ್ಪಿಟ್ಕೊಂಡಿದ್ದೀರಾ ಸರ್ ಅಂತಂದೆ. ಅದಕ್ಕೆ ಅಂದರು, ಒಂದು ಸಿನಿಮಾ ಅಂತ ಬಂದಾಗ ಒಂದು ದೊಡ್ಡ ಪರದೆಯಲ್ಲಿ ಬರೀ ಎರಡು ಆರ್ಟಿಸ್ಟ್ಗಳನ್ನಲ್ಲ, ಒಂದು ಸಿನಿಮಾ ಆಗೋದು ಬರೀ ಎರಡು ಆರ್ಟಿಸ್ಟಿಂದ ಅಲ್ಲ, ಅವ್ರ ಜೊತೆ ಇರುವಂಥ ಪ್ರತಿಯೊಬ್ಬರೂ ಇಂಪಾರ್ಟೆಂಟ್ ಆಗ್ತಾರೆ, ನಾವು ಪ್ರತಿಯೊಬ್ಬರೂ ನೋಡ್ತೀವಿ ಅಂತಂದರು.
ಆಮೇಲೆ ಅಶ್ವಿನಿ ಮ್ಯಾಮನ್ನು ಮದುವೆ ದಿನ ಇಂಟ್ರೊಡ್ಯೂಸ್ ಮಾಡಿದೆ.
ಏ ಕಮ್ಮಿ ಕಮ್ಮಿ
First actually Geetha ma'am, Shivanna Geetha ma'am ಬಂದ್ಬಿಟ್ಟು, ನೀವಿಬ್ಬರು ರಾಧಿಕಾ ಕಸಿನ್ಸಾ ಅಂತಂದರು. ಮಾತಾಡ್ಸ್ತಾ ಇದ್ದಾರೆ ಹಿಂಗೆ, ರಾಧಿಕಾ ಕಸಿನ್ಸಾ ನೀವು ಅಂತ. ಅಷ್ಟೊತ್ತಿಗೆ ಅಪ್ಪು ಸರ್ ಬಂದು, ಇಲ್ಲ ಇವರು ನಮ್ಮ ಇಂಡಸ್ಟ್ರಿದು ಗಾರ್ಜಸ್ ಟ್ವಿನ್ಸು ಅಂತ ಅಪ್ಪು ಸರ್ ಹೇಳಿದ್ದು.
They are the gorgeous twins.
ನ- ಅಲ್ಲಿ ಅವತ್ತು ಅಶ್ವಿನಿ ಮ್ಯಾಮು ಬಂದು ಅದೇ ಕೇಳಿದ್ರು, ನೀವು ರಾಧಿಕಾ ಅವ್ರ ಕಸಿನ್ಸಾ ಅಂತ ಹೇಳ್ಬಿಟ್ಟು. ಸೊ ನಮ್ಮ I think ಸೆಟ್ಟಲ್ಲೂ ಅಷ್ಟೇ ತುಂಬ ಜನ ರಾಧಿಕಾ ಅವ್ರ ಹತ್ರನೇ ಕೇಳಿದ್ರು.
ಅದು ಇವತ್ತಿನವರೆಗೂ ಕೇಳ್ತಾರೆ ಎಲ್ಲರೂ.
ಒಂದಿನ ಏನಾಯಿತು, ಅವ್ರಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟು ಅವ್ರು ಹೇಳ್ಬಿಟ್ರು, ಹೌದು ಅವ್ರು ನನ್ನ ಸಿಸ್ಟರ್ಸೇ ಹೌದು ಅಂತ ಅಂದರು. Because ಅದು ಇದು ಸೀನ್ ಇದೆ ಗೊತ್ತಾ ರಾಜೇಶ್, ಹಾರ್ಟಲ್ಲಿ ಅವರು ನಡ್ಕೊಂಬರೋ ಸೀನೆಲ್ಲ ಅದು ಹಾಲಲ್ಲಿ ಮಾಡ್ತಿದ್ವಿ ನಾವು. ಅಲ್ಲಿ ಮಾಡ್ತಿದ್ದಾಗ ಹಂಗೆ ಕೇಳಿದ್ರು ತುಂಬ ಜನ, ನೀವು ಮೂರು ಜನನು ಸಿಸ್ಟರ್ಸಾ ಮ್ಯಾಮ್, ಮೂರು ಜನನು ಸಿಸ್ಟರ್ಸಾ? ಹೌದು ಹೌದು ಅಂತ ಅಂದರು.
ಬಟ್ ನಿಜ ರಾಜೇಶ್, ಎಷ್ಟೋ ಸಲ ಇವಾಗಲೂ ನಾವು ಈವೆಂಟ್ಸ್ ಹೋಗ್ಬೇಕಾದ್ರೆ ಒಂದೊಂದ್ಸಲ ಹಿಂಗೆ ಮಾಡ್ತಾರೆ ಜನ, ಅಯ್ಯೋ ರಾಧಿಕಾ ಮ್ಯಾಮ್ ಅಂತ ಅನ್ಕೊಂಡ್ವಿ ನಾವು ಅಂತ.
ನಮಗೆ ನನ್ಗೆ ನನಗೊಂದು ಇದು ಹೇಳ್ದಾಗ ನೆನಪಾಯಿತು.
ಎಷ್ಟೋ ಸಲ ನಮ್
ನಾನು ಒಂದು ಡಬ್ಬಿಂಗ್ ಸ್ಟುಡಿಯೋದಿಂದ ಆಟೋ ಬುಕ್ ಮಾಡಿದ್ದೆ, ಆಟೋದಲ್ಲಿ ಮನೆಗೆ ಹೋಗೋಕ್ಕೆ ಅಂತ. ಆ್ಯಂಡ್ ಆಟೋದವರು ದೂರದಲ್ಲಿದ್ದರು. ನಾನು ಬಂದೆ ಕೇಳ್ಕೊಂಡೆ, ಆಟೋದವನು ಇಳಿದ್ಬಿಟ್ಟು ಓಡ್ಬಿಟ್ಟು ಬರ್ತಾ ಇದ್ದಾನೆ. ನಾನು ಓ ಇಷ್ಟೊಂದು ಹವಾನ ಅಂತ ನಾನು ಅಂದ್ಕೊಂಡ್ರೆ ಅವರು, ಮ್ಯಾಮ್ ಬನ್ನಿ ಕೂತ್ಕೊಳ್ಳಿ ಅಂದ. ನಾನಂದೆ ಏನಕ್ಕೆ ನೀವು ಓಡ್ಬ ಅಲ್ಲ, ನಾನು ನೀವು ರಾಧಿಕಾ ಮ್ಯಾಮ್ ಅಂತ ಅಂದ್ಕೊಂಡೆ, ಬಟ್ ಆದರೂ ಮ್ಯಾಮ್, ಅವ್ರು ಅವ್ರು ಹೇಳಿದ್ ನೋಡಿ ಆಯಿತಾ, ಲಾಸ್ಟಲ್ಲಿ ಹೇಳ್ತಿದ್ದಾರೆ, ಬಟ್ ಆದರೂ ಮ್ಯಾಮ್ ರಾಧಿಕಾ ಮ್ಯಾಮ್ ಜೊತೆ ನೀವು ಕೆಲಸ ಮಾಡಿದ್ದೀರಾ, ಅವ್ರ ಥರನೇ ನೀವು ಒಂದು ನಿಮ್ಮಲ್ಲಿ ಒಂದು ಇದಿದೆ, ಪರವಾಗಿಲ್ಲ ಮ್ಯಾಮ್, ನನ್ಗೆ ಅವ್ರನ್ನ ಸಿಗೋ ಅಂತೂ ಭಾಗ್ಯ ಆಗಿಲ್ಲ, ಅಟ್ಲೀಸ್ಟ್ ನಿಮ್ಮನ್ನು ಸಿಕ್ದಲ್ಲ ನನ್ಗೆ ಖುಷಿ ಆಯಿತು ಅಂತಂದರು. ಬಟ್ ಈ ಥರ ತುಂಬ ಆಗಿದೆ ನಮಗೆ. But
and real ಆಗು ಕೂಡ radhika pandit ಅವರು ತುಂಬಾ ಒಳ್ಳೆ ವ್ಯಕ್ತಿತ್ವ ಅವರು. What S ಇನ್ ಅವರಾಗ್ಲಿ ಅವ್ರ ತಂದೆಯವರಾಗ್ಬೋದು.
ಹೌದು ಹೌದು ಹೌದು,
see I am we are truly blessed Rajesh ಆ ವಿಷಯದಲ್ಲಿ. ಯಾಕಂದರೆ ಅವ್ರ ಇಬ್ಬರಿಂದ, ಯಶ್ ಅವರಿಂದ ಮತ್ತು ರಾಧಿಕಾ ಅವರಿಂದ ಎಷ್ಟು ಕಲ್ತಿದ್ದೀವಿ ಗೊತ್ತಾ.
ತುಂಬ ತುಂಬ ತುಂಬ
I think ನಾವಿಬ್ಬರು ಒಂದು ಇನ್ಸ್ಪಿರೇಷನ್ ಅಂತ ಒಬ್ಬರು ಹೆಸರು ಹೇಳಿದ್ರೆ ಅದು ರಾಧಿಕಾ ಅವ್ರು ಹೇಳ್ತೀವಿ. ಯಾಕಂದರೆ ಸಿನಿಮಾ ಬಗ್ಗೆ ಬಿಡಿ, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳಬೇಕು ಅಂತ ಇಲ್ಲ, ಬಟ್ ಅವ್ರ ವ್ಯಕ್ತಿತ್ವ ಇದೆಯಲ್ಲ,
ಸಿಂಪ್ಲಿಸಿಟಿ ಆಗಿರಲಿ, ಅವರ ಫ್ಯಾನ್ಸ್ ಜೊತೆಗೆ ಹೆಂಗೆ ಮಾತಾಡಬೇಕು, ಹೆಂಗೆ ಇರಬೇಕು, ಎಲ್ಲದನ್ನ ನಾವು ಒಬ್ಸರ್ವ್ ಮಾಡ್ತಿದ್ವಿ ಸೆಟ್ಟಲ್ಲಿ.
I think
ಪ್ರೊಫೆಷ್ನಲಿಸಮ್ ಆಗಿರಲಿ, ಒಬ್ರನ್ನ ಒಂದು ಈಕ್ವಲ್ ರೀತಿಯಲ್ಲಿ ನೋಡೋದು, ಹಾಗೆ ಯಶೂ ಹಾಗೆ. ಹೆಂಗಂದರೆ ನಾವಿವಾಗ ಇವಾಗ ಹೊಸೊಬ್ರು ಅಲ್ಲಿ, ಅವ್ರಿಗೆ ನಮ್ಮ ಪರಿಚಯ ಕೂಡ ಇಲ್ಲ, ಆದರೂ ನಾವು ಕಾಣಿಸ್ಕೋಬೇಕು, ಅವ್ರನ್ನ ಹಿಂದೆ ಹಾಕಬೇಡಿ, ಅವರು ಕಾಣಿಸ್ಕೋಬೇಕು ಅಂತ. ಸೊ ಆ ವ್ಯಕ್ತಿತ್ವ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ರಾಧಿಕಾ ಅವರು ಹಾಗೆ ಹೆಂಗಂದರೆ ಮಾತಾಡೋ ರೀತಿ ಆಗಿರಲಿ, ನಾವು ಹೆಂಗೆ ಗೊತ್ತಾ, ನಾವು ಬ್ಲೆಸ್ಡ್ ಯಾಕೆ ಹೇಳ್ತೀವಿ ಅಂದರೆ ಈ ಸಿನಿಮಾದಿಂದ ಕಲ್ತಿರೋದು ತುಂಬ ಇದೆ. ಕೂತ್ಕೊಂಡು ನಾವು ಸುಮ್ಮನೆ ಒಬ್ಸರ್ವ್ ಮಾಡೋದು, ಇವ್ರು ಹೆಂಗಿರ್ತಾರೆ, ಇವಾಗ ನಾವು ಹೆಂಗೆ ನಮ್ಮ ಫ್ಯಾನ್ಸ್ ಜೊತೆಗಿದ್ದೀವಿ, I think that is her.
and I think because of her. ಅಂದರೆ ಅವರ ಒಂದು ಇನ್ಸ್ಪಿರೇಷನ್ ನಮಗೆ ಬಂದಿರೋದ್ರಿಂದ ನಮ್ಮ ವ್ಯಕ್ತಿತ್ವನೂ ಹಿಂಗಿದೆ. ಅಂದರೆ ನಮಗೂ ಹೇಳ್ತಾರೆ, ಏನು ಹತ್ತು ವರ್ಷದಿಂದ ಇದ್ರೂ ನೀವು ಹೆಂಗೇ ಇದ್ದೀರಲ್ಲ, ಒಂಚೂರು ಆ್ಯಟಿಟ್ಯೂಡ್.
ಹಿಂಗೆ ಇದ್ದೀರಾ,
I think ಅವರಿಂದ ಅದನ್ನು ನಾವು ಕಲ್ತಿದ್ದೀವಿ.
ಕರೆಕ್ಟ್.
ಯುನೋ ಇನ್ನೊಂದು ಯಶ್ ಅವರ ಅವ್ರು ಹೇಳಿದ್ರು ಕಾಣಿಸ್ಕೋಬೇಕು ಬೇರೆಯವರು ಅನ್ನೋದಲ್ವ. ಆ ಟೈಮಲ್ಲಿ ನಂಗೆ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ. ಆ ಬಾಗಿನ ಸೀನ್ ಇದೆಯಲ್ಲ, ಲೈಕ್ ಸೂಪರ್ ಹಿಟ್ ಆಗಿರುವಂಥ ಸೀನ್, ಕಥಕ್ ಡಾನ್ಸ್ ಮಾಡ್ತಿರುವಂಥ ಸೀನ್.
ಕಥಕ್ ಡಾನ್ಸ್ ಮಾಡ್ತೀನಿ.
ಅಲ್ಲಿ ಒಂದೊಂದು ಸತಿ ಸಂತೋಷ್ ಸರ್ ಹೇಳಿದ್ರು ಈ ಪಾರ್ಟಲ್ಲಿ ಅವ್ರು ಬೇಡ ಬಿಡಿ ಅಂತ ಅಂತ. ಯಶ್ ಅವ್ರು ಇಲ್ಲ, ಇವರಿಬ್ರು ಕಾಣಿಸ್ಕೊಳ್ಳೇಬೇಕು, ರಾಧಿಕಾ ಅವರು ಆ ಕಡೆ ಈ ಕಡೆ ಇವರೆಲ್ಲದರಲ್ಲೂ ಕಾಣಿಸ್ಕೋಬೇಕು, ಇವ್ರಿಗೆ ಡೈಲಾಗ್ ಕೊಡೋಣ ಇಲ್ಲಿ, ಕಸ್ತೂರಿ ಸುವರ್ಣ ಅನ್ನೋ ಇಂಟ್ರಡಕ್ಷನ್ ಅಲ್ಲೇ ಮಾಡೋದಲ್ವ ಆ ಇದ್ರ ಒಳಗಡೆ.
ಇಲ್ಲ, ಇರ್ಲೇ.
ಸೊ ಆ ಥರ ಅವರು that encouragement and Radhika ಅವರ ಒಂದು ವ್ಯಕ್ತಿತ್ವ, I think it's a inspiration to lot of women.
And dedication.
And Yash ಅಂತೂ ಡೆಫಿನೆಟ್ಲಿ.
ಡೆಡಿಕೇಶನ್ ಏನು ಏನಕ್ಕಂತ ಹೇಳ್ತೀನಿ ಗೊತ್ತಾ ರಾಜೇಶ್ ಅವರೇ, ತುಂಬ ಜನರು ಡೆಡಿಕೇಟೆಡ್ ಆಗಿದ್ದಾರೆ. ಇವಾಗ ನಾವು ಡೆಡಿಕೇಟೆಡ್ ಆಗಿದ್ದೀವಿ, ಅವ್ರ ಡೆಡಿಕೇಶನ್ ಲೆವೆಲ್ ಒಂದು ಇನ್ನೊಂದು ಲೆವೆಲು. ಹೆಂಗಂದ್ರೆ ಅವ್ರು ಆ ದಿನ ಅವ್ರದ್ದು ಸೆಟ್ಟಲ್ಲಿ ಶೂಟ್ ಇಲ್ಲ ಅಂದ್ರೂ ಬರ್ತಾರೆ ನೋಡೋಕ್ಕೆ, ಎಲ್ಲೆಲ್ಲಿದೆ ಏನಿದೆ. ಆ್ಯಂಡ್ ನಾನು ನಾವು ಕೇಳ್ಪಟ್ಟಿರೋದು ಸಿಕ್ಸ್ ತರ್ಟಿಗೆ ಅವ್ರು ಎದ್ಬಿಟ್ಟು ಫಸ್ಟ್ ಪರ್ಸನ್ ಆಗಿರ್ತಾರೆ ಸೆಟ್ಟಲ್ಲಿ ನೋಡೋಕ್ಕೆ. ಆ್ಯಂಡ್ ಆ ಸಿನಿಮಾ ಸ್ಟಾರ್ಟಿಂದ ಎಂಡ್ ತನಕ ಡಬ್ಬಿಂಗ್ ಆಗಿರಲಿ, ಪೋಸ್ಟರ್ ಎಲ್ಲ, ಪ್ರೀ ಪ್ರೊಡಕ್ಷನ್ ಪೋಸ್ಟ್ ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಾರೆ ಎಲ್ಲ.
ಅವರಿದ್ದಾರೆ, even the song recording, re recording L
And that is why the output is always there, because there's a team work.
and ಇವತ್ತು ಅವರು ಈ ಮಟ್ಟಕ್ಕೆ ಇಂಟರ್ನ್ಯಾಷನಲ್
ಅಲ್ಲ, ಅವ್ರ ಸಾಧನೆ ಹೇಗೆ ಅಂದ್ರೆ ಕನ್ನಡ ಸಿನಿಮಾನೇ ಇಡೀ ಇಂಡಿಯನ್ ಸಿನಿಮಾ ತಿರುಗಿ ನೋಡಂಗ್
ತಿರುಗಿ ನೋಡಿ
Oh my,
ಮಾಡಿದ್ರು ಯಶ್.
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರ ಹೆಸರು ಇವತ್ತಿದೆ ಅಂದರೆ ನಾವಿಬ್ರು ನೋಡಿದ್ರಿಂದ ಇದು ಹೇಳ್ತಿರೋದು ರಾಜೇಶ್. ಅವತ್ತೇ ನಾವು ಅನ್ಕೊಂಡಿದ್ವಿ ಇವರು ಲೈಕ್ ಆ ಗೊತ್ತಾಗ್ತಿತ್ತಲ್ಲ ಆ
ಎಲ್ಲೋ
ಅಂಡ್ ಯಶ್ ಅವರು ರಾಧಿಕಾ ಅವರು ಕೂಡ ಸೈಮಾ ಅನ್ಸತ್ತೆ ಬೆಸ್ಟ್
ಡೆಡಿಕೇಶನ್
ಹೌದು ಹೌದು.
ಆಕ್ಟರ್ ಆಕ್ಟ್ರೆಸ್ ತಗೋತಾರೆ. ಅವಾಗ ಯಶ್ ಅವರು ಸ್ಟೇಜ್ ಮೇಲೆ ಒಂದು ಒಂದು ಸ್ಪೀಚ್ ಮಾಡ್ತಾರೆ, ಅದ್ರಲ್ಲಿ ಹೇಳ್ತಾರೆ ನೆಕ್ಸ್ಟು ನಾವು ರೆಡಿ ಆಗ್ತೀವಿ ಕನ್ನಡ ಸಿನಿಮಾ ಎಂಟೈರ್ ಇಂಡಿಯಾ ತಿರುಗಿ ನೋಡಬೇಕು ಅಂತ ಆ ಮಾತು ಉಳಿಸ್ಕೊಟ್ರು.
ಮೇಲೆ ಅದನ್ನು ಮಾಡಿಕೊಟ್ ಮಾಡಿ ತೋರಿಸಿದ್ರು. ಅದು ಅದು ಅವರಲ್ಲಿ ಇತ್ತು. ಅಲ್ಲಿನೂ ಸೆಟ್ಟಲ್ಲಿ ಇವಾಗ ಅವ್ರು ಅಷ್ಟು ದೊಡ್ಡ ಸ್ಟಾರು, ಅವರೇನೋ ಎಲ್ಲದಕ್ಕೂ ಇನ್ವಾಲ್ವ್ ಆಗಿ ಇದು ನೋಡು ಅದು ನೋಡು ಬೇಕಾಗಿರಲಿಲ್ಲ. ಬಟ್ ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಆ ಡೆಡಿಕೇಶನ್ನ ನೋಡಿ ನಾವಿಬ್ಬರು ಲೈಕ್
ಆ್ಯಂಡ್ ಇನ್ನೊಂದು ಆ್ಯಡ್ ಆನ್ ಮಾಡಬೇಕು ಅಂದರೆ, ಅವ್ರು ಹೆಂಗೆ ಇವಾಗ ರಾಧಿಕಾ ಆ್ಯಕ್ಟ್ರೆಸ್ನ ಅವ್ರನ್ನ ಬಿಟ್ಬಿಟ್ಟು ಅವ್ರ ಒಂದು ವೈಫ್ ಆಗಿ ಒಂದು ಹೆಣ್ಣಾಗಿ ಹೆಂಗೆ ನೋಡ್ಕೋತಾರಲ್ಲ, ಅದು ಮ್ಯಾಟರ್ ಆಗುತ್ತೆ.
ಅದನ್ನು ನಾವು ನೋಡಿದ್ದೀವಿ like as a couple.
And the way they are with each other, ನಾವು ಬರೀ ಫೋಟೋಸ್ ವೀಡಿಯೋಸಲ್ಲಿ ಅವ್ರು ಹೆಂಗೆ ಕ್ಲೋಸ್ ಆಗಿರ್ತಾರೆ, ಕೆಲವೊಬ್ರು ಹೇಳ್ಬೋದು ಅದು ಬರೀ ಹೊರಗಡೆ ಇರ್ಬೋದು ಅಂತ, ಖಂಡಿತ ಇಲ್ಲ.
ಇಲ್ಲ. And the way I think ಇದನ್ನು ಒಂದು ಹೇಳಲೇಬೇಕು, ಯಶ್ ಅವರು ರಾಧಿಕಾ ಅವ್ರಿಗೆ, see Radhika is amazing, she is next level ಬಿಡಿ. ಯಶ್ ಅವರು ಅದಕ್ಕೆ ಒಂದು ಆ ಒಂದು ಅವರ ಒಂದು ಕ್ಯಾರೆಕ್ಟರ್ಗೆ ಒಂದು ಹೇಳ್ತಾರೆ ಗೊತ್ತಾ, ಎನ್ಹ್ಯಾನ್ಸ್ ಮಾಡುವಂಥ ಒಂದು ಹಸ್ಬೆಂಡ್. ಯಾಕಂದರೆ ಅವ್ರು ನೋಡ್ಕೊಳ್ಳೋ ರೀತಿ ರಾಧಿಕಾ ಅವ್ರನ್ನ ನಾವು ನೋಡಿದ್ದೀವಿ, because ಅವರ ಕ್ರಿಸ್ಮಸ್ ಪಾರ್ಟೀಸ್ಗೆ ಅದಕ್ಕೆ ಇದಕ್ಕೆ ಹೋದಾಗ ಲಿಟ್ರಲಿ ಹೆಂಗೆ ಒಂದು ಮಗುನ ನೋಡ್ಕೊಂಡಂಗೆ ರಾಧಿಕಾ ಅವ್ರನ್ನ ನೋಡ್ಕೋತಾರೆ ಯಶ್ ಅವರು.
ಕಪಲ್ Rajesh
ಸೊ ನಾವು ಯಾವಾಗಲೂ ಹೇಳೋರು ಹೇಳ್ತಿ ಹೇಳ್ತಿದ್ವಿ ನೀವು both of them made for each other ನೀವು ಅಂತ. ಬಟ್ ನನ್ನ ಪ್ರಕಾರ ಏನಂದರೆ, ಒಂದು ಹೆಣ್ಣನ್ನ ಗೌರವ ಮಾಡುವಂಥ ಎಲ್ಲ ಒಂದು ಗಂಡು ಮಕ್ಳು ಇರ್ತಾರಲ್ಲ, ಯಾವತ್ತಿಗೂ ಲೈಫಲ್ಲಿ successful ಆಗ್ತಾರೆ.
success
ನಾನು ನಾನು ಅದು ತುಂಬ ಬಿಲೀವ್ ಬಿಲೀವ್ ಮಾಡ್ತೀನಿ ಆ್ಯಂಡ್ ನೋಡಿದ್ದೀನಿ. ಫಾರ್ ಎಕ್ಸಾಂಪಲ್ ಯಶ್ ರಾಧಿಕಾ ಅವ್ರನ್ನೇ, because the way Yash has been there for Radhika ಅಲ್ವಾ, ಅವ್ರನ್ನ ನೋಡ್ಕೊಂಡಿರೋ ರೀತಿ, ಗೌರವ ಕೊಟ್ಟಿರುವಂಥ ರೀತಿನೇ ಅವ್ರನ್ನ ಇವತ್ತು ಅವ್ರು ಆ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಒನ್ ಆಫ್ the reason ಅಂತೂ ಅದೇ ಪಕ್ಕ.
ಅಂಡ್ ಇನ್ನೊಂದು ಒಂದು ಬ್ಯೂಟಿಫುಲ್ ರಿಲೇಶನ್ಶಿಪ್ ಅಂದರೆ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋಕ್ಕೆ, ಅವರು ಲವ್ವಲ್ಲಿದ್ದಾಗ ಪ್ರಾಬಬ್ಲಿ ಮೊಗ್ಗಿನ ಮನಸ್ಸು ಇಂದ ಅವ್ರ ಮದುವೆ ತನಕ ಕೂಡ ಎಲ್ಲರಿಗೂ ಗೊತ್ತಿತ್ತು, ಇಂಡಸ್ಟ್ರಿಯವರಿಗೂ ಗೊತ್ತಿತ್ತು.
ಎಲ್ಲಿ
ಗೊತ್ತಿದ್ರು ಕೂಡ ಇವ್ರನ್ನ ಕೇಳಿದ್ರು ಯಾರು ಡೈರೆಕ್ಟಾಗಿ ಅಡ್ಮಿಟ್ ಮಾಡೋಕೆ ಆಗ್ತಿರ್ಲಿಲ್ಲ, ಇವ್ರು ಮಾಡ್ಕೋತಿರ್ಲಿಲ್ಲ, ಆಯ್ತಾ?
ಇಲ್ಲ, ಸೆಟ್ಟಲ್ಲೂ
ಇಲ್ಲ,
ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋರು
ಅಷ್ಟೇ.
ಇದು ನಮ್ಗೆ ಎಕ್ಸ್ಪೀರಿಯನ್ಸ್ ಇದೆ
ಅಂದ್ರೆ
ಸೆಟ್ಟಲ್ಲಿ ಸೆಟ್ಟಲ್ಲಿ ನಮ್ಗೆ ಯಾವಾಗ ಗೊತ್ತಾಯ್ತು ಅವ್ರದ್ದು, I mean ಅವ್ರ ಇನ್ ಎಂಗೇಜ್ಮೆಂಟ್ ಆಗುತ್ತೆ, ಇಬ್ರು ಮುಖ, because ನಾವು ನಾವು ಹೇಳಿದಂಗೆ ನಾವು ಇಂಡಸ್ಟ್ರಿ ಬಗ್ಗೆ ಅಷ್ಟು ಇನ್ವಾಲ್ವ್ಮೆಂಟ್ ಇರಲಿಲ್ಲ.
ಇದು. ಬಟ್ ಇರಲಿಲ್ಲ. ಸೊ ನಮಗೆ ಬಟ್ ಸೆಟ್ಟಲ್ಲಿ ಎಷ್ಟು ಪ್ರೊಫೆಷ್ನಲ್ಲು,
ಸೊ ನಮಗೆ ಸೆಟ್ಟಲ್ಲಿ ಯಪ್
ಗೊತ್ತಿಲ್ಲ.
ಹೇರ್ ಒಂದೊಂದ್ಸತಿ ರಾಧಿಕಾ ಅವ್ರದ್ದು ಹಿಂಗಿದೆ ಅಂದ್ಕೊಳ್ಳಿ, ಅವ್ರ ಹತ್ರ ಹೋಗ್ಬಿಟ್ಟು ಹೇಳೋಕ್ಕಾಗಲ್ಲ, because ನೋಡ್ತಾರೆ ಅದಕ್ಕೆ ಅನ್ನೋರು ಯಶ್.
ಅವ್ರು
ಅಷ್ಟೊತ್ತಿಗೆ ರಾಧಿಕಾ ಗೊತ್ತಾಗುತ್ತೆ, ರಾಧಿಕಾ ಅವರು ಮಿರರ್ ಕೊಡಿ ಅನ್ನೋರು.
<laughs> ಅದು ನೋಟಿಸ್ ಮಾಡಿದ್ದೀವಿ.
ನಾವು ಅದನ್ನೆಲ್ಲ ನೋಟಿಸ್ ಮಾಡಿದ್ವಿ ಆಯ್ತಾ. ನೋಟಿಸ್ ಮಾಡಿ ಒಂದು
ನೋಡಿ, ಇದು ಸಿ I D ಕೆಲಸ.
ಅಯ್ಯೋ,
ಗೊತ್ತಾಯ್ತಾ ಇವಾಗ ನಿಮಗೆ? ಸೊ ಒಂದಿನ ಏನು ಮಾಡಿದ್ವಿ ಗೊತ್ತಾ, ಮೈಸೂರಲ್ಲಿ ಶೂಟಿಂಗ್ ಮಾಡ್ತಿದ್ದಾಗ ಅದು ಏನಪ್ಪ ಸಂಗತಿ ಸಾಂಗ್ ಇದೆ ಗೊತ್ತಾ, ಅವರು ಜ್ಯೂಸ್ ಕುಡಿಯೋದೆಲ್ಲ, ಅಲ್ಲಿ ಇದ್ವಿ ನಾವು.
ಹಾ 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 ಹಾ
ಅವಾಗ ಸುಮ್ಮನೆ ಕೂತಿದ್ವಿ ಡೈನಿಂಗ್ ಟೇಬಲ್. ಸೊ ರಾಧಿಕಾ ಅವರು ನಮ್ಮನ್ನು ಯಾವಾಗಲೂ ಆದ್ ಆ್ಯಶ್ ಅಂತಲೇ ಕರೆಯೋದು. ಆ್ಯಂಡ್ ಅವ್ರಿಗೆ ಫಸ್ಟ್ ಡೇ ಇಂದಾನೆ ಆದ್ ಯಾರು ಆ್ಯಶ್ ಯಾರು ಅಂತ ಗೊತ್ತು.
ಹ್ಮ್
ಅವರು ಕುತ್ಕೊಂಡು ಡೈನಿಂಗ್ ಟೇಬಲಲ್ಲಿ ಕುತ್ಕೊಂಡಿದ್ರು, ನಾವಿಬ್ಬರು ಮುಖ ಮುಖ ನೋಡಿದ್ವಿ. ಆಮೇಲೆ ರಾಧಿ ಏನೋ ಒಂದು ಕೇಳೋಕ್ಕಿದೆ ಅಂದ್ವಿ, ಇಷ್ಟೇ ಅಂದಿದ್ದು. She is very sharp, okay, ನಾವು ಅವ್ರು ತುಂಬ
ಹ್ಮ್ ಹ್ಮ್ ಹ್ಮ್
ತುಂಬಾ ಶಾರ್ಪ್, ತುಂಬಾ.
ಇಂಟೆಲಿಜೆಂಟು. ನಾವು ಇಷ್ಟೇ ಕೇಳಿದ್ವಿ, ರಾಧಿ ಏನೋ ಕೇಳೋಕ್ಕಿದೆ ಅಂದ್ವಿ. ಅವರು ನನಗೆ ಗೊತ್ತಾಯ್ತು ಅಂತಂದ್ರು. ಏನು ಅಂತಂದ್ವಿ, ಅದು ನೀವೇನು ಅನ್ಕೊಂಡಿದ್ದೀರಾ ಅದೇ ಎಸ್ ಅಂತಂದ್ರು.
ಹ್ಮ್.
ಅಂದ್ರೆ ನಾವು ಕೇಳಕ್ ಹೋಗಿದ್ದು ನೀವಿಬ್ರು ಡೇಟಿಗ ಏನು ಮದ್ವೆನಾ ಅಂತ.
ಅಷ್ಟು ನಾವು ಅಷ್ಟು ಫ್ರೀ ಆಗಿದ್ವಿ ಅವ್ರ ಜೊತೆ.
ಅಷ್ಟು ಫ್ರೀ ಆಗಿದ್ವಿ ಅವ್ರ ಜೊತೆ. ಏನು ನಿಮ್ಮಿಬ್ರು ಡೇಟಿಂಗ್ ಅಂತ ಕೇಳಿ ಅವ್ರು ಅರ್ಥ ಆಯ್ತಾ, ಅವರು ನೀವೇನ್ ಅನ್ಕೊಂಡಿದ್ದೀರ ಅದೇ ಎಸ್ ಅಂತ ಅಂದ್ರು.
ಅದೇ
ಲಿಟ್ರಲಿ ಎಷ್ಟು ಕ್ಯೂಟ್ ಆಗಿತ್ತು ಆ ಸಿಚುವೇಶನ್ ಅಂತಂದ್ರೆ, I mean
ಆಗಿತ್ತು. ಅಂಡ್ ತುಂಬಾ ತುಂಬಾ ಇನ್ನೋಸೆಂಟ್, ಲೈಕ್ very
very
ನಾನು radhika pandit ಅವ್ರ ಜೊತೆಗೆ ಸಾಕಷ್ಟು ರೇಡಿಯೋ ಇಂಟರ್ವ್ಯೂಸ್ ಮಾಡಿದ್ದೀನಿ.
ಹಾ
hmm hmm
ಇದೇ ಥರ ಟಿ ವಿ ಇಂಟರ್ವ್ಯೂಸ್ ಕೂಡ ತುಂಬ ಮಾಡಿದ್ದೀವಿ. ಒಂದ್ಸಾರಿ ಏನೇನು ಅವ್ರ ಮದುವೆ ಹತ್ತಿರ ಅನ್ಸುತ್ತೆ ಆ ಟೈಮಲ್ಲಿ ಜೆ ಪಿ ನಗರಲ್ಲಿ ಒಂದ್ಸರಿ ಶೂಟ್ ಮಾಡಿದ್ವಿ.
hmm
radhika pandit ಅವರು ಅವ್ರ ತಂದೆ ಇಬ್ರು ಬಂದಿದ್ರು. ಈಗ ರಾಧಿಕಾ ಅವ್ರು ನೋಡಿದ್ರೆ ಪಾಡ್ಕಾಸ್ಟ್ ಗೊತ್ತಾಗತ್ತೆ ಅವ್ರಿಗೆ.
hmm
ಆಗ ನಾನು ರಾಧಿಕಂಗೆಲ್ಲ ಇಂಟರ್ವ್ಯೂ ಮುಗೀತು, ನನಗೆ ಇದು ಗೊತ್ತಾಯ್ತು ಹೇಗಾದ್ರೂ ಮಾಡಿ ಅಟ್ಲೀಸ್ಟ್ ಅವ್ರ ಕ್ಯಾಮ್ರಾ ಮುಂದೆ ಅಂತೂ ಹೇಳಲ್ಲ, ನೋಡೋಣ ಏನೇನು ಟ್ರಿಕ್ಸ್ ಪ್ಲೇ ಮಾಡ್ಬೋದು ಅಂದ್ಬಿಟ್ಟು ನಾನು ಹೇಳ್ತಿದ್ದೆ. ಏನದು, ನೀವು ಈ ಹೀರೋ ಪಕ್ಕ ಚೆನ್ನಾಗಿ ಕಾಣಿಸ್ತೀರಾ, ಇವ್ರ ಪಕ್ಕ ಚೆನ್ನಾಗಿ ಕಾಣಿಸ್ತೀರಾ, ಹಂಗಿಲ್ಲ ಅಂತ. ಅವರು ಎಷ್ಟು ಸ್ಮಾರ್ಟ್ ಅಂದ್ರೆ ಶೀಸ್ ಆಕ್ಚುಲಿ ಕರೆಕ್ಟು, ನಾನು ಇವ್ರ ಪಕ್ಕನೇ ಚೆನ್ನಾಗಿ ಕಾಣಿಸ್ತೀನಿ, ಇವ್ರ ಪಕ್ಕ ಎಷ್ಟು ಚೆನ್ನಾಗಿ ಕವರ್ ಮಾಡಿದ್ರು ಅಂದ್ರೆ
ಅವರು super
very intelligent, very
she is
smart, she is very
intelligent.
extremely good. ಅವ್ರು ಅದ್ರಲ್ಲಿ
intelligent. ಲೈಕ್ ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಆ ಒಂದು ಇಂಟೆಲಿಜೆನ್ಸ್, ಅವರೊಂದು ಪ್ಯಾಕೇಜ್. ಅಂದರೆ ಇಂಟೆಲಿಜೆನ್ಸ್ ಅನ್ನೋದು ನೀವು ಲೌಡ್ ಆಗಿದ್ದೇ ಇಂಟೆಲಿಜೆಂಟ್ ಆಗಿರಬೇಕು ಅಂತಿಲ್ಲ, ಆ ಇನ್ನೋಸೆನ್ಸಲ್ಲೂ ಒಂದು ಇಂಟೆಲಿಜೆಂಟ್ ಇರ ಇಂಟೆಲಿಜೆನ್ಸ್ ಇದೆಯಲ್ಲ ಅವರಲ್ಲಿದೆ. ಅವರು ಎಷ್ಟು ಸಿಕ್ಕಾಪಟ್ಟೆ innocent Rajesh. I mean you would also know, but wonderful.
ಇಲ್ಲ, ಅವರು she wonderful.
And ನಾವು ಪರ್ಸ್ನಲಿ ಅವ್ರನ್ನ ನೋಡಿದ್ರಿಂದ, ಸೊ ಅವರ ಎಂಗೇಜ್ಮೆಂಟ್ ಆಗೋ ಮುಂಚೆ ನಾವೆಲ್ಲರೂ ಸ್ಪಿನ್ಸ್ಟರ್ ಪಾರ್ಟಿ ಅಂತ ಏನು ಹುಡುಗಿರಿಗೆ ಹೇಳ್ತಾರೆ, ನಿಮ್ಮ ಹುಡುಗರಿಗೆ ಬ್ಯಾಚುಲರ್ ಪಾರ್ಟಿ ಥರ ನಾವು ಸ್ಪಿನ್ಸ್ಟರ್ ಪಾರ್ಟಿಗೆ ಗೋವಾಗೆ ಹೋಗಿದ್ವಿ. ನಾವೊಂದು ಆರೇಳು ಹುಡುಗಿರು ಅಷ್ಟೇ, ಅವ್ರಿಗೆ ಒಂದು ಸರ್ಪ್ರೈಸ್ ಫುಲ್ಲು. ಸ್ವಚ್ಛ ಇನ್ನೋಸೆಂಟ್ ಅಂದರೆ ಅವ್ರು ಪ್ಲ್ಯಾನ್ ಮಾಡಿದ ರೀತಿ ನಾವು
ಎಲ್ಲಿ ಗೋಲ್ party ಮಾಡಿದ್ರಾ?
I ಗೋವಾಲಿ.
ಗೋವಾದಲ್ಲಿ, and it was so cute, one of the best
But so innocent ಅಂದರೆ, I mean ಯಾರು ಹೇಳಿದ್ರೆ ನಂಬಲ್ಲ, ಬಟ್ ಆ್ಯಕ್ಚುಲಿ ಇನ್ನೋಸೆಂಟ್ ಹುಡುಗಿ. ಆ್ಯಂಡ್ ಯಾವಾಗಲೂ ಅವ್ರ ಅಮ್ಮ ಹೇಳೋದು, ಅಯ್ಯೋ ತುಂಬ ಇನ್ನೋಸೆಂಟು ಅಂತ. ಅದಕ್ಕೆ ನಾವು ಹೇಳೋದು, ಆಂಟಿ ಹಂಗಿದ್ರೇನೆ ಒಳ್ಳೇದು ಅಂತ.
ಅಂತ. ಬಟ್
ಅಲ್ಲೇ ಅಲ್ವಾ, that's what you attract. ನೀವೆಷ್ಟು ಸಿಂಪಲ್ ಆಗಿರ್ತೀರಾ, ಹಂಬಲ್ ಆಗಿರ್ತೀರಾ, ಅದೇ ಒಳ್ಳೇದು ಅಂತ.
ಬಟ್ ನಮ್ಮ ನಾವು ಇಬ್ಬರು ತುಂಬ ಫಾರ್ಚುನೇಟ್ ಆ ವಿಷಯದಲ್ಲಿ.
ನಾನು
ಆ್ಯಂಡ್ ಇವಾಗಂತೂ ಯಶ್ ಅವರು ಇಂಟರ್ನ್ಯಾಷನಲ್ ಸ್ಟಾರ್ ಆದಮೇಲೆ ನೀವು not believe, ನಾವಿಬ್ರು ಒಂದು ಲೆವೆಲಲ್ಲಿ ಎಲ್ಲ ಕಡೆ ಗುರ್ತಿಡ್ತಿದ್ವಿ.
ಹಿಟ್ಟಾಗಿದ್ದೀವಿ ಅನ್ಸುತ್ತೆ.
ಯಾಕಂತಂದರೆ ಎಷ್ಟೋ ಜನ ಅಂದರೆ ಇವಾಗ ಡಾರ್ಜಿಲಿಂಗ್ ಅವರು, ಟಿಬೇಟಿಯನ್ಸ್, ಬೇರೆ ಬೇರೆ ಅವರು ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ. ನಾವು ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ ಏನಕ್ಕಂದರೆ ಇವಾಗ ಏನು ಮಾಡಿದ್ದಾರೆ ಅವರೆಲ್ಲ ಅಂದರೆ ಯಶ್ ಅವರ ಮುಂಚಿನ ಸಿನಿಮಾಗಳು ಯಾವ್ದು ಅಂತ ಎಲ್ಲ ನೋಡಿದ್ದಾರೆ, ಹಿಂದಿ
ಹಿಂದಿ ಡಬ್
ನಾವು ಇಬ್ರು ಬಂದಿದ್ವಿ
ಡಬ್.
ಹಿಂದಿ ಡಬ್ ಆಗಿದೆ.
ನಾವಿಬ್ರು ಅಲ್ಲೆಲ್ಲಿ ಗ್ಯಾಪಲ್ಲಿ ಬಂದು ಹೋಗಿದ್ದೀವ. ಇವರು ಅಮ್ಮ ಯಶ್ಗೆ ಸಾಥ್ ಹಾಕು ಯಶ್, ಎಂತ ಎಕ್ಸೈಟ್ಮೆಂಟ್ ಗೊತ್ತಾ. ಥೈಲ್ಯಾಂಡ್ ಹೋಗಿದ್ವಿ, ಅಲ್ಲೂ ಅಷ್ಟೇ.
ಬ್ಯಾಂಕಾಕ್ ಅಲ್ಲೂ ನಮ್ಗೆ ರೆಕಗ್ನೈಸ್ ಮಾಡಿದ್ರು actually.
So I mean C, ಅವರ ಒಂದು ಅದು ಹೇಳ್ದಲ್ಲ, ನಾವು ತುಂಬಾ ಬ್ಲೆಸ್ಡ್ ಈ ವಿಷಯದಲ್ಲಿ. ಎಷ್ಟೋ ಜನರಿಗೆ ಒಂದು ಚಿಕ್ಕ ಪಾತ್ರ ಸಿಕ್ಕಿದ್ರೆ ಸಾಕು ಅಂದಾಗ ನಮಗೆ ದೇವರು ಕಲೆಗೆ ಇವರು ಒಳ್ಳೆಯವರು ಅಂತ ಕೊಟ್ಟಿದ್ದಾರೆ. ಆ ಕಲೆ ಎಲ್ಲರಿಗೂ ಹೇಳ್ತಾರೆ, ಅದೊಂದು ಇದೆ ಗೊತ್ತಾ, ಕಲೆ ಎಲ್ಲರಿಗೂ ಇದಾಗಲ್ಲ ಅಂತ ಏನೋ ಒಂದು ಮಾತಿದೆ.
ಹ್ಮ್ ಆ್ಯಂಡ್
I think ಅದು ನಮಗಿತ್ತು.
ಆ್ಯಂಡ್ ಇನ್ನೊಂದು ಏನಂದರೆ, ನಂಗೆ ಇವಾಗ ಸಡನ್ ಆಗಿ ನೆನಪಾಗಿದ್ದು, ಯಾವುದೇ ಕೆಲಸ ಬಂದ್ರೂ ಯಾವತ್ತೂ ನಾವು ನೆಗೆಟಿವ್ ಇರಬಾರ್ದು ಅಥವಾ ಏನೂ ಯೋಚನೆ ಮಾಡದೆ ಬ್ಲ್ಯಾಂಕ್ ಮೈಂಡಲ್ಲಿ ಎಕ್ಸೆಪ್ಟ್ ಮಾಡಬೇಕು ಅಂತ ಒಂದು ಉದಾಹರಣೆ ಏನಂದರೆ, ಯಾಕಂದರೆ ಒಂದೊಂದು ಸಲ ನೆಗೆಟಿವ್ ನಾವು ಇಡ್ತೀವಿ, ಬಟ್ ಅದು ತುಂಬಾ ಪಾಸಿಟಿವ್ ರೀತಿಯಲ್ಲೂ ಎಂಡ್ ಆಗ್ಬೋದು. ರಾಮಾಚಾರಿ ಶೂಟ್ ಆದಮೇಲೆನೋ ಯಾವಾಗ ಟೀಸರು ಟ್ರೇಲರು ಲಾಂಚ್ ಆಯಿತು, ನಮ್ಮಿಬ್ಬರಿಗೆ ಇಂಡಸ್ಟ್ರಿ ಬಗ್ಗೆ ಏನೂ ನಾಲೆಜ್ ಇರೋ, ಝೀರೋ ನಾಲೆಜ್. ನಾವು ಟೀಸರ್ ಟ್ರೇಲರ್ ನೋಡ್ಬಿಟ್ಟು ಅಂದ್ಕೊಳ್ಳೋದು, ಹಿಟ್ಟಾದರೆ ಸಾಕು, ಹಿಟ್ಟಾದರೆ ಸಾಕು, ಇಲ್ಲಾಂದರೆ ಎಲ್ಲರೂ ನಮಗೇನು ಏನೇನೋ ನೆಗೆಟಿವ್ ಮಾತಾಡಿಬಿಟ್ಟು ನಮಗೆ ಫ್ಯಾಮಿಲಿ ಅವರೆಲ್ಲ ಗೋವಿಂದ, ಇವ್ರು ಮಾಡಿರೋ ಪಿಕ್ಚರ್ ಫ್ಲಾಪು, ಹಿಂಗೆ ಮಾತಾಡ್ತಿದ್ದಿದ್ದು ರಾಜೇಶ್.
ಫ್ಯಾಮಿಲಿಯವರೆಲ್ಲ ಏನು ಹೇಳ್ಬೋದು, ಇವ್ರು ಮಾಡಿದ ಪಿಕ್ಚರ್ ಗೋವಿಂದ.
ಆ್ಯಂಡ್ ಈ ಥರ ಮಾತು ಆಡಿದ್ದು ಕೆಲಸದಲ್ಲಿ two hundred days blockbuster hit ಆಗುತ್ತೆ ಅಂತ ನಮ್ಮ ಕನಸು ಮನಸ್ಸು ಏ ಅನ್ಕೊಂಡೇ ಇರಲಿಲ್ಲ.
ಯಾವ ಯಾವ ರೇಂಜಿಗೆ ಹೋಯ್ತಂತಂದರೆ, ಫಸ್ಟ್ ಆ ಮೂವಿ ರಿಲೀಸ್ ಆದಾಗ ಮಂಗಳೂರಲ್ಲಿದ್ವಿ, ಅಂದರೆ ಬ್ರೇಕಿಗೆ ಹೋಗಿದ್ವಿ. ವಾಪಸ್ ಬೆಂಗಳೂರು ಬಂದರೆ ಓಡಾಡೋಕ್ಕಾಗ್ತಾಯಿಲ್ಲ, ಜನ ಓಡ್ ಬರ್ತಿದ್ದಾರೆ, ಈ ಹಿಂದೆ ತೆಲುಗು ಅವರು, ತಮಿಳ್ ಅವರು ಎಲ್ಲರೂ ನೋಡಿದ್ದಾರೆ ಆ ಸಿನಿಮಾನ.
ರೆಕಗ್ನೈಸ್ ಮಾಡೋದ್ರಲ್ಲಿ ಆ್ಯಂಡ್ ಥಿಯೇಟರಿಂದ ಸಂತೋಷ್ ಆನಂದ್ರಾಮ್ ಕಾಲ್ ಮಾಡಿಬಿಟ್ಟು ಹೇಳಿದ್ರು, ಕೇಳ್ತಾ ಕೇಳಿಸ್ತಾ ಇದೆಯಾ ನಿಮ್ಮ ಇಬ್ರು ಇಬ್ಬರಿಗೆ ಕಿರ್ಚಾಟ ಕೇಳಿಸ್ತಾ ಇದೆಯಾ ಅಂತ. ನಾವು ಫಸ್ಟ್ ಫಸ್ಟ್ ಶೋ ಅಲ್ಲಿ ನಾವಿಬ್ರು ಕಿರ್ಚ ಕಿರ್ಚಾಡೋದಾ ನಮ್ಗ ನಮ್ಗ ಅಂತ.
ಫಸ್ಟ್ ಡೇ ಫಸ್ಟ್ ಶೋಗೆ.
ಸರ್ ಇನ್ಮೇಲಿಂದ ಕಸ್ತೂರಿ ಸುವರ್ಣ ಹಿಟ್ಟು ಅಂತ ಅಂದ್ರು. ನಾನು ಅರ್ಥನೇ ಆಗ್ತಿಲ್ಲ ನಮ್ಗೆ ಏನು.
ನಾವು ಸಿ ಆದ್ರೂ ನಮಗೆ ಫ್ಯಾನ್ಸ್ ಅಂದ್ರೆ ಏನು, ಆ ಲೈಫ್ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಬೆಂಗಳೂರು ಬಂದ್ರೆ ಓಡ್ ಬರ್ತಾರೆ ಜನ, ನಾವು ಓಡೋದು ಅಂಗಡಿಗೆಲ್ಲ ಹೋಗ್ಬಿಟ್ಟು ಬಚ್ಚಿಟ್ಕೊಂಡು ನಮ್ಗಾಗಲ್ಲಪ್ಪ ನಮ್ಗಾಗಲ್ಲ ಅಂತ.
ಓ
ಬಟ್ it's been a beau turning point.
life ಇದು ಟರ್ನಿಂಗ್ Point.